ಟೊಮಾಟೊ ಬೆಳೆಯ ಹತ್ತಿರ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಅಮಾಯಕವಾಗಿ ಕೂತ್ಕೊಂಡು ಒಬ್ಬರ ಮುಖನೊಬ್ರು ನೋಡ್ಕೋತಾ ಇರ್ತಾರೆ. ಶಾರದಳ ಗಂಡ ಪ್ರಸಾದ್, ಅನಾಮಿಕಳ ಗಂಡ ರಮೇಶ್ ಟೊಮೊಟೊಗಳು ತುಂಬಿದ ಬುಟ್ಟಿಯನ್ನು ಅತಿ ಕಷ್ಟದಿಂದ ತಂದು ಅತ್ತೆ ಸೊಸೆಯರ ಮುಂದೆ ಇಡ್ತಾರೆ. ಅತ್ತೆ ಸೊಸೆಯರು ಅಯೋಮಯದಿಂದ ಒಬ್ಬರನ್ನೊಬ್ರು ನೋಡ್ಕೋತಾ ಇರ್ತಾರೆ. ಶಾರದಾ, ಮತ್ತೆ ಅಷ್ಟೊಂದು ಅಮಾಯಕವಾಗಿ ಒಬ್ರ ಮುಖ ಒಬ್ರು ನೋಡ್ಬೇಡಿ. ಅಮಾಯಕವಾಗಿ ಅಂದ್ರೆ ಏನ್ರಿ? ಈಗ ನೀನು ಮಾಡ್ತಾ ಇದೆಯಲ್ಲ ಅದು. ಆಗ ಶಾರದಾ ಏನು ಮಾತನಾಡದೆ ಮೌನವಾಗಿದ್ದು ಬಿಡುತ್ತಾಳೆ. ಮಾವಯ್ಯ, ಇದನ್ನ ನೆತ್ತಿ ಮೇಲೆ ಇಟ್ಕೊಂಡು ಬೀದಿ ಬೀದಿ ತಿರುಗಿ ಮಾರ್ಕೊಂಡ್ ಬಾ ಅಂತೀರಾ? ಮಾರೋದಕ್ಕೆ ಬೇರೆ ವ್ಯವಸ್ಥೆ ಮಾಡಿದೇನಿ ಸೊಸೆ. ಸದ್ಯಕ್ಕೆ ನಿಮ್ಮ ಮುಂದಿರುವ ಟೊಮೊಟೊಗಳನ್ನ ತಿನ್ಬೇಕಮ್ಮ. ತಲೆ ಅತ್ತೆ ಸೊಸೆಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಅನಾಮಿಕಾ, ನೀನು ಕೇಳಿದ್ದು ನಿಜನೇ. ಬುಟ್ಟಿ ತುಂಬಾ ನಿಮ್ ಮುಂದಿರುವ ಟೊಮೊಟೊಗಳನ್ನ ಅತ್ತೆ ಸೊಸೆಯರು ಸೇರಿ ತಿನ್ಬೇಕು. ತಡ ಮಾಡದೆ ತಿನ್ನೋದಕ್ಕೆ ಶುರು ಮಾಡಿ. ಏನೋ ಮಗನೇ, ನಾನು ಈ ಟೊಮೊಟೊಗಳು ತಿನ್ನೋದು ಅಂದ್ರೇನು? ನಾನು ಮಗ ಎಷ್ಟು ಹೇಳಿದ್ರು ಕೇಳದೆ ನೀವು ಅತ್ತೆ ಸೊಸೆಯರು ಸೇರಿ ಟೊಮೊಟೊ ಬೆಳೆ ಹಾಕಿದ್ದೀರಾ. ಈಗ ಏನಾಯ್ತು? ಬೆಲೆ ಕಡಿಮೆ ಆಗಿದೆ. ಈ ಟೊಮೊಟೊ ಕೂಡ ನಮ್ಮ ಹತ್ರನೇ ಇದೆ. ಏನ್ ಮಾಡೋಣ ಹೇಳು? ಅದಕ್ಕೆ ಹೀಗೆ ಪ್ಲಾನ್ ಮಾಡಿದೀವಿ ಶಾರದಾ. ಇದು ತುಂಬಾ ದಾರುಣ ಮಾವಯ್ಯ. ಟೊಮೊಟೊ ಬೆಳೆಗೆ ಒಳ್ಳೆ ಬೆಲೆ ಇದೆ ಅಂತ, ಟೊಮೊಟೊ ಬೆಳೆ ಬೇಗ ಬರುತ್ತೆ ಅಂತ, ದುಡ್ಡು ಬೇಗ ಬರುತ್ತೆ ಅಂತ ನಾನು ಅತ್ತೆ ಆಲೋಚಿಸಿ ಟೊಮೊಟೊ ಬೆಳೆ ಹಾಕಿದ್ವಿ. ಹೀಗೆ ಆಗತ್ತೆ ಅಂತ ಅಂದ್ಕೊಂಡಿರ್ಲಿಲ್ವಲ್ಲ ಮಾವಯ್ಯ? ಅಂದ್ಕೊಂಡಿರ್ಲಿಲ್ಲ ಅನಾಮಿಕಾ. ಆದ್ರೆ ನಾನು ಅಪ್ಪ ಹೇಳಿದಾಗ್ಲಾದ್ರೂ ಆಲೋಚಿಸಬಹುದಿತ್ತಲ್ಲ. ಹೌದಪ್ಪ, ನಾನು ನನ್ ಸೊಸೆ ಮಾಡಿದ್ದು ತಪ್ಪು. ಹಾಗೇನಾದ್ರೂ ಆಲೋಚನೆ ಮಾಡಿದಿದ್ರೆ ನಾವು ಈಗ ಹೀಗೆ ಕೂತ್ಕೊಂತಾ ಇರ್ಲಿಲ್ಲ. ನನ್ನ ಮುಂದೆ ಟೊಮೊಟೊಗಳು ತುಂಬಿದ ಬುಟ್ಟಿ ಇರ್ತಾ ಇರ್ಲಿಲ್ಲ. ನೀವಿಬ್ರು ಇಷ್ಟು ಮಾತನ್ನ ಕೂಡ ಅಂತ ಇರ್ಲಿಲ್ಲ. ಶಾರದಾ, ಈ ಟೊಮೊಟೊ ತಿಂದ್ಮೇಲೆ ಇಬ್ರು ಸರಿ ಮನೆಗೆ ಹೋಗಿ. ನಾನು ಮಗ ಹೋಗ್ತಾ ಇದೀವಿ, ತಿನ್ನದೆ ಮಾತ್ರ ಬರ್ಬೇಡಿ. ಬಾ ಮಗನೇ ಎಂದು ತಂದೆ ಮಗ ಪ್ರಸಾದ್ ರಮೇಶರು ಆ ಟೊಮೊಟೊ ಹೊಲದಿಂದ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಟೊಮೊಟೊಗಳನ್ನು ನೋಡಿಕೊಳ್ಳುತ್ತಾ ಒಬ್ಬರ ಮುಖವನ್ನೊಬ್ರು ನೋಡ್ಕೊತಾ ಹಾಗೆ ನಿಂತು ಬಿಡ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಮನೆ ಮುಂದೆ ತಂದೆ ಮಗ ಎರಡು ತಳ್ಳುಗಾಡಿಯ ತುಂಬಾ ಟೊಮೊಟೊಗಳನ್ನು ತುಂಬಿ ಅತ್ತೆ ಸೊಸೆಯರಿಬ್ಬರನ್ನು ಕರೆಯುತ್ತಾರೆ. ಮನೆಯಲ್ಲಿರುವ ಅತ್ತೆ ಸೊಸೆಯರು ಆ ಕರೆ ಕೇಳಿ ಗಾಬರಿಯಾಗುತ್ತಾರೆ. ಅತ್ತೆ, ಮಾವಯ್ಯ ಅವರು ಮತ್ತೆ ನಮ್ಮನ್ನ ಕರಿತಾ ಇದ್ದಾರೆ. ನನ್ಗ ಕರೆ ಕೇಳ್ತು ಕಣೆ ಸೊಸೆ, ನೀನ್ ಬಂದು ಕರಿತಿದ್ದಾರೆ ಅತ್ತೆ ಅಂತ ಹೇಳೋದ್ ಬೇಡ. ಬನ್ನಿ ಮತ್ತೆ, ಕೇಳ್ತಾ ಇದೆ ಅಂತ ಇಲ್ಲೇ ನಿಂತ್ರೆ ಹೇಗೆ ಹೇಳಿ? ನೀವು ಹೋಗುವವರೆಗೆ ಮಾವಯ್ಯ ಅವರು ಕರೀತಾನೆ ಇರ್ತಾರೆ. ಬನ್ನಿ ಅತ್ತೆ. ತಪ್ಪಲ್ವಲ್ಲ ಸೊಸೆ, ಈ ಟೊಮೊಟೊ ಬೆಳೆ ನಮಗೆ ತಂದಿದ್ದು ತಂಟೆ, ಮತ್ತೇನ್ ಹೇಳು? ಇನ್ನು ಯಾವತ್ತೂ ಅವರು ಬೇಡ ಅಂತ ಹೇಳಿದ ಕೆಲ್ಸ ನಾವು ಮಾಡಬಾರ್ದು. ಈ ಕಷ್ಟಗಳು ನಮಗ್ ಬೇಡ, ಈ ಬೆಳೆ ಬೇಡ, ಏನು ಬೇಡ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊರಗಿರುವ ಪ್ರಸಾದ್ ರಮೇಶ್ ಒಂದೇ ಸಮನೆ ಕರಿತಾ ಇರ್ತಾರೆ. ಇನ್ನು ತಪ್ಪಲ್ಲ ಎಂದು ಶಾರದಾ ಅನಾಮಿಕರು ಮನೆಯಿಂದ ಹೊರಗೆ ಬರುತ್ತಾರೆ. ಟೊಮೊಟೊ ಇರುವ ತಳ್ಳುಗಾಡಿಯ ಮುಂದೆ ಪ್ರಸಾದ್ ನಿಂತಿರುತ್ತಾನೆ. ಮತ್ತೊಂದು ಗಾಡಿ ಹತ್ರ ರಮೇಶ್ ನಿಂತಿರುತ್ತಾನೆ. ಶಾರದಾ ಪ್ರಸಾದ್ ನಿಂತಿರುವ ತಳ್ಳುಗಾಡಿಯ ಹತ್ತಿರಕ್ಕೆ ಬರುತ್ತಾಳೆ. ಅನಾಮಿಕಾ ರಮೇಶ್ ನಿಂತಿರುವ ಗಾಡಿ ಹತ್ರ ಬರ್ತಾಳೆ. ಅತ್ತೆ ಸೊಸೆಂದ್ರೆ, ಈ ಟೊಮೊಟೊ ಬೆಳೆ ಬಗ್ಗೆ ನೀವು ಹೆಚ್ಚಾಗಿ ಮಾತಾಡೋದೇನೂ ಇಲ್ಲ. ಹೋಗಿ ಏನ್ ಮಾಡ್ತೀರೋ ಹೇಗ್ ಮಾಡ್ತೀರೋ ನಮಗ್ ಗೊತ್ತಿಲ್ಲ.
ಸಾಯಂಕಾಲವಾಗೋದ್ರೊಳಗೆ ಟೊಮೊಟೊ ಎಲ್ಲ ಮಾರ್ಕೊಂಡ್ ಬನ್ನಿ, ಹೋಗಿ. ಕೇಳಿದ್ರಲ್ಲ, ಅಪ್ಪ ಹೇಳಿದಾಗೆ ಮಾಡಿ ಎಂದು ಹೇಳಿದ ತಕ್ಷಣ ಅತ್ತೆ ಸೊಸೆಯರಿಬ್ಬರು ಟೊಮೊಟೊ ಇರುವ ತಳ್ಳುಗಾಡಿಯನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾರೆ. ಪ್ರಸಾದ್ ರಮೇಶರು ನಗುತ್ತಾ ಮನೆಯೊಳಗೆ ಹೋಗುತ್ತಾರೆ. ಅನಾಮಿಕಾ ಒಂದು ಬೀದಿಯಲ್ಲಿ ಟೊಮೊಟೊ ಮಾರ್ತಾ ಇರ್ತಾಳೆ, ಮತ್ತೊಂದು ಬೀದಿಯಲ್ಲಿ ಶಾರದಾ ಟೊಮೊಟೊ ಮಾರ್ತಾ ಇರ್ತಾಳೆ. ಟೊಮಾಟೊಗಳು ಟೊಮಾಟೊ, ತಾಜಾ ತಾಜಾ ಟೊಮಾಟೊಗಳು, ಕೆಜಿ ಇಪ್ಪತ್ತು ರೂಪಾಯಿ ಇದೆ, ಹದಿನೈದು ರೂಪಾಯಿನೂ ಇದೆ, ಬನ್ನಿ ತಾಯಿ ಬನ್ನಿ, ಟೊಮೊಟೊಗಳು ಟೊಮೊಟೊಗಳು, ತಾಜಾ ಟೊಮೊಟೊಗಳು ತಾಜಾ ಟೊಮೊಟೊಗಳು. ಒಂದ್ ರೀತಿ ಟೊಮೊಟೊ ಇಪ್ಪತ್ತು ರೂಪಾಯಿ, ಇನ್ನೊಂದ್ ರೀತಿಯ ಟೊಮಾಟೊ ಹದಿನೈದು ರೂಪಾಯಿನೇ ಎಂದು ಅರಚುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸಮಯ ಕಳೆಯುತ್ತಿದ್ದ ಹಾಗೆ ಅತ್ತೆ ಸೊಸೆಯರು ಬೀದಿಗಳೆಲ್ಲ ತಿರುಗುತ್ತಾ ಟೊಮೊಟೊ ಮಾರ್ತಾ ಇರ್ತಾರೆ. ಆದರೆ ಆಶಿಸಿದ ಫಲಿತ ಬರುವುದಿಲ್ಲ. ಕತ್ತಲಾಗುತ್ತಾ ಇರುವಾಗ ಹೇಗೆ ತೆಗೆದುಕೊಂಡು ಹೋದ ಟೊಮೊಟೊವನ್ನು ಹಾಗೆ ಮನೆಗೆ ತರುತ್ತಾರೆ. ಮನೆಯ ಮುಂದೆ ದೀಪ ಬೆಳಗುತ್ತಾ ಇರುತ್ತದೆ. ಬಾಗಿಲ ಹತ್ರ ಪ್ರಸಾದ್ ರಮೇಶರು ನಿಂತಿರುತ್ತಾರೆ. ಅತ್ತೆ ಸೊಸೆಯರು ತಲೆ ತಗ್ಗಿಸುತ್ತಾರೆ. ಶಾರದಾ, ಎಷ್ಟು ಕೆಜಿ ಟೊಮೊಟೊ ಮಾರ್ದೆ? ಎಷ್ಟು ದುಡ್ಡು ಬಂತು? ಮಾವಯ್ಯ, ನಿಮ್ಗೆ ಕೈ ಮುಗಿತೀನಿ, ಕಿಲೋ ಟೊಮೊಟೊ ಕೂಡ ಮಾರಾಟವಾಗಿಲ್ಲ. ತಿರುಗಿ ತಿರುಗಿ ಸುಸ್ತಾಗಿದ್ದೀವಿ, ಏನಾದ್ರೂ ಇದ್ರೆ ನಾವು ಮಾರ್ನಿಂಗ್ ನೋಡ್ಕೊಳ್ಳೋಣ ಮಾವಯ್ಯ ಎಂದು ಅತ್ತೆ ಸೊಸೆಯರು ಸೇರಿ ಮನೆಯೊಳಗೆ ಹೋಗುತ್ತಾರೆ. ಏನೂ ತಿನ್ನದೆ ಅವರವರ ರೂಮಿಗೆ ಹೋಗಿ ಮಲಗುತ್ತಾರೆ. ಪ್ರಸಾದ್ ರಮೇಶ್ ಮಕ್ಕಳು ಹರೀಶ್ ಭವ್ಯರನ್ನು ಕರೆಸಿ ಅವರಿಗೆ ತಿನ್ನಿಸಿ ಮಲಗುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ಜಗಲಿ ಮೇಲೆ ಕೂತ್ಕೊಂಡು ಟೊಮೊಟೊ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಸೊಸೆ, ಏನೋ ಒಂದು ಆಲೋಚನೆ ಮಾಡಿ ಟೊಮೊಟೊ ಮಾರಾಟವಾಗುವ ಹಾಗೆ ಮಾಡು, ಆಗ ನಾವು ಈ ಮನೆಯಲ್ಲಿ ಪ್ರಶಾಂತವಾಗಿರ್ತೀವಿ. ಇಲ್ಲ ಅಂದ್ರೆ ನನ್ ಗಂಡ ನಿನ್ ಗಂಡ ನಮ್ ಜೊತೆ ಜಗಳ ಮಾಡ್ಕೊಂಡು ಮತ್ತೆ ಟೊಮೊಟೊ ಬೆಳೆ ಏರುವವರೆಗೂ ಬೈತಾನೆ ಇರ್ತಾರೆ. ಆ ಬೈಗುಳ ನಾವು ಸಹಿಸಲಾರೆವು. ನಾವು ಏನೋ ಒಂದು ಆಲೋಚಿಸಿ ಒಳ್ಳೆ ಐಡಿಯಾ ಮಾಡಿ ಈ ಟೊಮೊಟೊ ಸೇಲ್ ಆಗುವ ಹಾಗೆ ಮಾಡ್ಬೇಕು. ಏನ್ ಮಾಡ್ಲಿ ಅತ್ತೆ, ಎಷ್ಟು ಆಲೋಚಿಸಿದ್ರು ಟೊಮೊಟೊಗಳನ್ನು ಹೇಗೆ ಮಾರ್ಬೇಕು, ಏನ್ ಮಾಡ್ಬೇಕು ಐಡಿಯಾ ಬರ್ತಾ ಇಲ್ಲ. ತಲೆನೋವಾಗ್ತಾ ಇದೆ, ಒಂದು ಐಡಿಯಾ ಕೂಡ ಬರ್ತಾ ಇಲ್ಲ. ತಲೆನೋವು ಬಂದ್ರು ಕೈ ನೋವು ಬಂದ್ರು ನಿನ್ಗೆ ಯಾವ ನೋವು ಬಂದ್ರು ಟೊಮೊಟೊಗಳನ್ನು ಹೇಗೆ ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೋ ಬಹಳ ಆಲೋಚಿಸು. ಟೊಮೊಟೊ ಫಸಲು ಮಾಡಿ ಮಾರಾಟ ಮಾಡ್ತೀಯೋ, ಅಡಿಗೆ ಮಾಡಿ ಮಾರಾಟ ಮಾಡ್ತೀಯೋ, ಹೇಗಾದ್ರೂ ಆಲೋಚಿಸಿ ನನಗೆ ಹೇಳು, ಇಲ್ಲ ಅಂದ್ರೆ ಮಾಮೂಲಾಗಿರಲ್ಲ ಎಂದು ಮನೆಯಿಂದ ಹೊರಗೆ ಹೋಗುತ್ತಾಳೆ. ಬೆದರಿಸಿದರು ಬೈದ್ರು ಐಡಿಯಾ ಬರ್ಲಿಲ್ಲ ಅತ್ತೆ. ನಾಳೆ ನಾನು ಏನೋ ಒಂದು ಆಲೋಚಿಸ್ತೀನಿ, ನನಗೆ ಎರಡು ದಿನ ಸಮಯ ಕೊಡಿ. ಹೌದು ಅತ್ತೆ, ಈ ಮಧ್ಯೆ ಮಾವಯ್ಯ ನಿಮ್ಮನ್ನ ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರೆ ದಿನಾನು? ಹೊಲದ ಹತ್ರಕ್ಕೆ ಸೊಸೆ. ಹೊಲದ ಹತ್ರಕ್ಕ? ಆದ್ರೂ ಹೊಲದ ಹತ್ರಕ್ಕೇನಕ್ಕೆ? ಟೊಮೊಟೊ ಬೆಳೆ ಹತ್ರ ತಕೊಂಡ್ ಹೋಗಿ ಅವರ ಕೋಪ ಹೋಗುವವರೆಗೂ, ಬಾಯಿಗೆ ನೋವಾಗುವವರೆಗೂ ಬೈಗಳ ಬೈತಾನೆ ಇರ್ತಾರೆ. ಆ ಬೈಗಳನ್ನ ಸಹಿಸಲಾರ್ದೆ ಹೊಲದಲ್ಲಿರುವ ನೀರಿಲ್ಲದ ಬಾವಿಗೆ ಬಿದ್ದು ಸಾಯ್ಬೇಕು ಅನ್ಸುತ್ತೆ ಸೊಸೆ. ನೀವಿನ್ನೂ ಅದೃಷ್ಟವಂತರು ಅತ್ತೆ. ಮಾವಯ್ಯ ಎಲ್ಲ ಆಲೋಚಿಸಿ ಹೊಲದ ಹತ್ರ ಕರ್ಕೊಂಡು ಹೋಗಿ ಬೈತಾ ಇರ್ತಾರೆ. ಯಾರು ಇರಲ್ಲ ಅಂದ್ರೆ ಸರಿ ಹೋಗುತ್ತೆ. ಮತ್ತೆ ನನ್ ಪರಿಸ್ಥಿತಿ ಅಂತೂ ತುಂಬಾ ದಾರುಣ ಅಲ್ವಾ? ಹೌದು ಸೊಸೆ, ಈ ವಿಷಯದಲ್ಲಿ ಮಾತ್ರ ನಿನ್ನ ಮಾವಯ್ಯನ ಮೆಚ್ಕೊಳ್ಬಹುದು. ನನ್ ಮೇಲೆ ಕೋಪ ಬಂದ ಪ್ರತಿ ಸಲ ಹೊಲದ ಹತ್ರ ಕರ್ಕೊಂಡು ಹೋಗಿ ಬೈತಾನೆ ಇರ್ತಾನೆ. ಆಗ ಹೊಲದ ಸುತ್ತಮುತ್ತಲು ಯಾರು ಇರುವುದಿಲ್ಲ. ನಾನಂತೂ ಸಂತೋಷ ಪಡ್ತೀನಿ. ಸ್ವಲ್ಪ ಹೊತ್ತು ಸಹನೆಯಿಂದ ಕಿವಿ ಮುಚ್ಕೊಂಡ್ರೆ ಸರಿ ಹೋಗುತ್ತೆ.
ನನ್ಗ ಅದೃಷ್ಟ ಇಲ್ಲ ಬಿಡಿ. ಸುತ್ತಮುತ್ತಲು ಯಾರಿದ್ರು ಇಲ್ದೇ ಇದ್ರು ಅವ್ರು ಬೈಲಿಕ್ಕೆ ಶುರು ಮಾಡಿದ್ರು ಅಂದ್ರೆ ಇನ್ನು ಅಷ್ಟೇ ವಿಷಯ. ಸರಿ ಕಣೆ ಸೊಸೆ, ಇದು ನಮ್ಗೇನು ಹೊಸದಲ್ವಲ್ಲ, ಮತ್ತೆ ಗಂಟೆಯಾಗಿ ಹೋಗ್ತಾ ಇದೆ. ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬ ಹೋಗು. ಸರಿ ಅತ್ತೆ, ಆಗ್ಲೇ ನಾಲ್ಕ್ ಗಂಟೆ ಆಗೋಯ್ತಾ? ನಾನ್ ಹೋಗಿ ಮಕ್ಳನ್ನ ಕರ್ಕೊಂಬರ್ತೀನಿ ಇರಿ. ಶಾರದಾ ಮನೆಯಲ್ಲಿ ಕೂತ್ಕೊಂಡು ಟೊಮೊಟೊಗಳನ್ನ ಹೇಗೆ ಮಾರಿ ದುಡ್ಡು ಸಂಪಾದಿಸಬೇಕು ಎಂದು ಆಲೋಚಿಸುತ್ತಾ ಇರುತ್ತಾಳೆ. ಚಿಂತಿಸುತ್ತಾ ಅನಾಮಿಕಾ ಸ್ಕೂಲಿಂದ ಮಕ್ಕಳನ್ನು ಕರೆದುಕೊಂಡು ರೋಡ್ ಮೇಲೆ ಹೋಗ್ತಾ ಇರುವಾಗ ಅಣ್ಣ ತಂಗಿಯರು ಹರೀಶ್ ಭವ್ಯರು ಮಾತನಾಡಿಕೊಳ್ಳುತ್ತಾ ಅನಾಮಿಕಳ ಹಿಂದೆಯೇ ನಡೆಯುತ್ತಾ ಇರ್ತಾರೆ. ಅಣ್ಣಯ್ಯ, ಮಮ್ಮಿ ಈ ದಿನ ತುಂಬಾ ಡಲ್ ಆಗಿದ್ದಾಳೆ ಅಂದ್ರೆ ಮನೆ ಹತ್ರ ಅಪ್ಪ ಬೈದೇ ಇರ್ತಾರೆ. ನನಗ್ ಕೂಡ ಅದೇ ಅನಿಸ್ತಾ ಇದೆ ತಂಗಿ. ತಾತಯ್ಯ ಅಪ್ಪ ಹೇಳಿದ ವಿಷಯನ ಕೇಳ್ಕೊಳ್ದೆ ಅಜ್ಜಿ ಮತ್ತೆ ಅಮ್ಮ ಸೇರಿ ಟೊಮಾಟೊ ಬೆಳೆ ಹಾಕಿದ್ದಾರೆ ಅಂತಲ್ಲ, ಈಗ ಎಲ್ಲ ಲಾಸ್ ಅಂತ ತಾತಯ್ಯ ಅಪ್ಪ ಕೋಪ ಮಾಡ್ಕೋತಾ ಇದ್ದಾರೆ. ದಿನಕ್ಕೊಂದೊಂತರ ಮಾತಿಂದ ಅಮ್ಮನ್ನ ಅಜ್ಜಿನ ಬೈತಾನೆ ಇರ್ತಾರೆ. ಅಂದ್ರೆ ಮನೆ ಹತ್ರ ಅಜ್ಜಿ ಕೂಡ ಡಲ್ಲಾಗೆ ಇರ್ತಾಳೆ ಅಲ್ವಾ ಅಣ್ಣಯ್ಯ ಎಂದು ಮುಂದಕ್ಕೆ ನಡೆಸುತ್ತಾ ಇದ್ದರೆ ಅವರಿಗೆ ಬೇಕರಿ ಕಾಣಿಸುತ್ತೆ. ಮಕ್ಕಳಿಗೆ ವೆಜ್ ಪಫ್ ತಿನ್ಬೇಕು ಅನ್ಸುತ್ತೆ. ಮಮ್ಮಿ, ಬೇಕ್ರಿಗೆ ಹೋಗೋಣ? ಹೌದು ಮಮ್ಮಿ, ವೆಜ್ ಪಫ್ ತಿನ್ನೋಣ. ಸರಿ ಬನ್ನಿ ಮಕ್ಕಳೇ ಎಂದು ಮಕ್ಕಳನ್ನು ಕರೆದುಕೊಂಡು ಬೇಕರಿಯೊಳಗೆ ಹೋಗಿ ಕೂತ್ಕೋತಾಳೆ. ಮಕ್ಕಳು ಟೊಮೊಟೊ ಸಾಸ್ ಹಾಕಿಕೊಂಡು ಎಷ್ಟೋ ಇಷ್ಟದಿಂದ ತಿಂತಾ ಇರ್ತಾರೆ. ಮಮ್ಮಿ, ನೀನು ಕೂಡ ಟೊಮೊಟೊ ಸಾಸ್ ಮಾಡ್ಕೊಂಡು ತಿನ್ನು ಮಮ್ಮಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಟೊಮೊಟೊ ಸಾಸ್ ಬೇಡ, ಏನು ಬೇಡ, ನೀವು ತಿನ್ನಿ, ನನಗೆ ಮೊದಲೇ ಬೇಸರಿಕೆ ಆಗಿದೆ. ಈ ಟೊಮೊಟೊ ಸಾಸ್ ತುಂಬಾ ಚೆನ್ನಾಗಿದೆ ಮಮ್ಮಿ, ಹಾಕೊಂಡು ನೋಡು ಎಂದು ಹರೀಶ್ ಹೇಳುತ್ತಾ ಇದ್ದರೆ ಟೊಮೊಟೊ ಅನ್ನುತ್ತಲೇ ಅನಾಮಿಕಾ ಕ್ಷಣ ಕೂಡ ತಡ ಮಾಡದೆ ಆ ಟೊಮೊಟೊ ಸಾಸನ್ನ ತಿನ್ನುತ್ತಾಳೆ. ಅದು ಅಷ್ಟಾಗಿ ರುಚಿ ಅನಿಸುವುದಿಲ್ಲ. ಆ ಟೊಮೊಟೊ ಸಾಸ್ ಎಲ್ಲಿ ರೆಡಿಯಾಗಿದೆ ಎಂದು ತಿಳಿದುಕೊಂಡು ಅನಾಮಿಕಾ ಬಹಳ ಆಲೋಚಿಸುತ್ತಾಳೆ. ಲೋಕಲ್ ಟೊಮೊಟೊ ಕೆಚಪ್ ಮಾಡಿ ಮಾರಿದ್ರೆ ಚೆನ್ನಾಗಿರುತ್ತೆ ಏನೋ ಎಂದು ಐಡಿಯಾ ಬರುತ್ತೆ. ಸಂತೋಷದಿಂದ ವೆಜ್ ಪಫ್ ತಿಂತಾ ಇರುವ ಮಕ್ಕಳನ್ನು ಕರೆದುಕೊಂಡು ಬಿಲ್ ಕೂಡ ಕೊಡದೆ ಬೇಕರಿಯಿಂದ ಆಟೋ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಮನೆ ಹತ್ರ ಅತ್ತೆ ಶಾರದಳನ್ನು ನೋಡುತ್ತಾಳೆ. ಅತ್ತೆ, ಅತ್ತೆ, ನನಗೊಂದು ಸೂಪರ್ ಐಡಿಯಾ ಬಂತು ಅತ್ತೆ. ಏನು ಸೊಸೆ ಐಡಿಯಾ? ಲೋಕಲ್ ಟೊಮೊಟೊ ಕೆಚಪ್ ಮಾಡಿ ಮಾರೋಣ, ತುಂಬಾ ಚೆನ್ನಾಗಿರುತ್ತೆ ಅಂತದ್ದು ಇದೆಯಲ್ಲ ಸೊಸೆ? ಇದೆ ಅತ್ತೆ, ಆದ್ರೆ ನಾವು ಲೋಕಲ್ ಟೊಮೊಟೊ ಅಂತ ಇಡ್ತಾ ಇದೀವಲ್ಲ, ಲೋಕಲ್ ಅನ್ನುತ್ತಲೇ ಹೇಳಲಾರದ ಅಭಿಮಾನ ಬರುತ್ತೆ. ಖಚಿತವಾಗಿ ನಮ್ಮ ಹತ್ರನೇ ತಗೋತಾರೆ. ನನ್ನ ಮಾತು ನಂಬಿ, ಇಲ್ಲ ಅಂದ್ರೆ ಮಾವಯ್ಯನ ಅವರನ್ನ ನೀವೇ ಒಪ್ಪಿಸ್ಬೇಕು. ನೀರ್ನಲ್ಲಿ ಮುಳುಗಿದ ಮೇಲೆ ಚಳಿಯಾಗುತ್ತೆ ಅಂದ್ರೆ ಏನಾಗುತ್ತೆ? ಸರಿ ಬಿಡು ಸೊಸೆ, ನೀನ್ ಹೇಳಿದ್ದೆ ಮಾಡೋಣ, ಏನಾದ್ರೂ ಸರಿ, ನಮ್ ಹತ್ರ ಇರುವ ಟೊಮೊಟೊಗಳೆಲ್ಲ ಆಗ್ ಹೋಗ್ಬೇಕು, ನಮಗೆ ಲಾಭ ಬರ್ಬೇಕು ಅಷ್ಟೇ ಎಂದು ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಆ ದಿನ ರಾತ್ರಿ ಹೊಲದಿಂದ ಪ್ರಸಾದ್ ರಮೇಶ್ ಮನೆಗೆ ಬರುತ್ತಾರೆ. ಊಟ ಮಾಡುತ್ತಾರೆ. ಮನೆಯಲ್ಲಿ ಕೂತ್ಕೊಂಡು ಮಾತನಾಡುತ್ತಾ ಇರುವಾಗ ಅತ್ತೆ ಸೊಸೆಯರು ಅವರ ಹತ್ರಕ್ಕೆ ಬರ್ತಾರೆ. ದುಃಖದಿಂದ ಪ್ರಸಾದ್, ಮಗು ರಮೇಶ್, ನಾಳೆ ಅತ್ತೆ ಸೊಸೆಯರನ್ನು ಟೊಮೊಟೊ ಬೆಳೆ ಹತ್ರ ಕರ್ಕೊಂಡು ಹೋಗಿ ಟೊಮೊಟೊ ಬೆಳೆನ ಕೊಯ್ದು ಕೆರೆಯಲ್ಲಿ ಹಾಕ್ಬಿಡು ಮಗನೇ.
ಮಿಕ್ಕ ಬೆಳೆನ ಹಾಗೆ ಬಿಟ್ಬಿಡೋಣ, ಪಶುಗಳಾದ್ರೂ ತಿಂತವೆ. ಅಯ್ಯೋ, ಅಂತ ಕೆಲ್ಸ ಮಾಡ್ಬೇಡಿ. ಸೊಸೆ ಒಂದು ಐಡಿಯಾ ಹೇಳ್ತಾಳೆ, ಅದೇನೋ ಮೊದ್ಲು ಕೇಳಿ. ಹೌದು ಮಾವಯ್ಯ, ನನ್ನನ್ನು ನಂಬಿ, ಇದರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಲೋಕಲ್ ಟೊಮೊಟೊ ಕೆಚಪ್ ಅಂತ ನಾವು ಮಾಡೋಣ. ಮೊದಲ ಸಲ ಎಲ್ರಿಗೂ ಫ್ರೀ ಅಂತ ಕೊಡೋಣ. ಹಿಡಿಸಿದ್ರೆ ಸೆಕೆಂಡ್ ಟೈಮ್ ದುಡ್ಡು ಕೊಟ್ಟು ತಗೋತಾರಲ್ಲ ಎಂದು ಹೇಳುತ್ತಲೇ ಪ್ರಸಾದ್ ಒಪ್ಪಿಕೊಳ್ಳುತ್ತಾನೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರಿಬ್ಬರು ಸೇರಿ ಲೋಕಲ್ ಟೊಮೊಟೊ ಕೆಚಪ್ ಮಾಡಿ ಮಾರುತ್ತಾ ಇರ್ತಾರೆ. ಮೊದಲ ದಿನ ಎಲ್ಲರಿಗೂ ಆ ಟೊಮೊಟೊ ಕೆಚಪ್ ಉಚಿತವಾಗಿ ಹಂಚುತ್ತಾರೆ. ಆ ನಂತರ ಎಲ್ಲರಿಗೂ ಇದು ಬಹಳ ಹಿಡಿಸುತ್ತದೆ, ಸೇಲ್ಸ್ ಚೆನ್ನಾಗಿ ಬೆಳೆಯುತ್ತದೆ. ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಟೊಮೊಟೊ ಕೆಚಪ್ ವ್ಯಾಪಾರ ಮಾಡಿ ಅತ್ತೆ ಸೊಸೆಯರು ಬಹಳ ಸಂಪಾದಿಸುತ್ತಾರೆ. ಅದರಿಂದ ಅತ್ತೆ ಸೊಸೆಯರು ಎಷ್ಟೋ ಸಂತೋಷದಿಂದಿರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸುಸ್ತಾಗಿ ಮನೆಗೆ ಬಂದ ಶಾರದಂಗೆ ಮನೆಗೆ ಹಾಕಿದ ಬೀಗ ಕಾಣಿಸುತ್ತೆ. ಹೊಲಿಗೆ ಮಿಷಿನ್ನ ಕೆಲ್ಸಕ್ಕೋಗಿ ಇನ್ನೂ ಸೊಸೆ ಬಂದಿಲ್ಲ ಅನ್ಸುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯ ಹೊರಗೆ ಹಾಕಿರುವ ಮಂಚ ಕಾಣಿಸುತ್ತೆ. ಸೊಸೆ ಬರುವವರೆಗೂ ಈ ಮಂಚದಲ್ಲಿ ಮಲ್ಕೋತೀನಿ. ಮೊದಲೇ ಸಾಲಕ್ಕಾಗಿ ತಿರುಗಿ ತಿರುಗಿ ತುಂಬಾ ಸುಸ್ತಾಗಿದ್ದೀನಿ. ಕಾಲಂತೂ ತುಂಬಾ ಎಳಿತಾ ಇದೆ, ನಿಲ್ಲಲಾರ್ದೆ ಹೋಗ್ತಾ ಇದ್ದೀನಿ. ಏನಕ್ಕಾದ್ರೂ ಸ್ವಲ್ಪ ವಿಶ್ರಾಂತಿ ತಗೋತೀನಿ ಎಂದು ಮಂಚದ ಹತ್ತಿರಕ್ಕೆ ಬಂತು ಮಂಚದಲ್ಲಿ ಮಲಗುತ್ತಾಳೆ. ಮೆಕ್ಯಾನಿಕ್ ಶಾಪ್ ನಲ್ಲಿ ರಮೇಶ್ ಕೆಲಸ ಮಾಡುತ್ತಾ ಓನರ್ಗಾಗಿ ನೋಡ್ತಾ ಇರ್ತಾನೆ. ಈ ಓನರ್ ಏನೋ ದಿನ ಬೇಗ ಬರ್ತಾ ಇದ್ದ, ಈ ದಿನ ಮಾತ್ರ ಎಷ್ಟು ಎದುರು ನೋಡ್ತಾ ಇದ್ರು ಇನ್ನೂ ಬಂದೇ ಇಲ್ಲ. ನಿಜಕ್ಕೂ ಬರ್ತಾನೋ ಇಲ್ವೋ? ದೇವ್ರೇ, ನಮ್ಮ ಓನರ್ ಬರೋ ಹಾಗೆ ನೋಡು ತಂದೆ. ಅವನು ಬಂದ್ರೆ ನಾನು ಮನೆಗೆ ಹೋಗ್ಬಲ್ಲೆ, ಪ್ರಶಾಂತವಾಗಿ ಇರ್ಬಲ್ಲೆ. ಅವನು ಬರ್ದೇ ಇದ್ರೆ ಈ ಮೆಕ್ಯಾನಿಕ್ ಶಾಪಲ್ಲೇ ಮಲಗಬೇಕಾಗಿ ಬರುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಶಾಪ್ ಓನರ್ ಸುಂದರ ಮನೆಗೆ ಬರ್ತಾನೆ. ರಮೇಶನ ಮುಖ ಸಂತೋಷದಿಂದ ಬೆಳಗಿ ಹೋಗುತ್ತೆ. ಉಸಿರು ಎಳೆದುಕೊಳ್ಳುತ್ತಾನೆ ತನ್ನಲ್ಲಿ ತಾನು, ಅಮ್ಮಯ್ಯ ಓನರ್ ಬಂದ್ಬಿಟ್ಟ, ನಾನು ಕೇಳಿದ ಹತ್ತು ಸಾವಿರ ತಂದಿರ್ತಾನೆ, ಕೆಲ್ಸ ಮುಗಿಸ್ಕೊಂಡು ಹೋಗುವಾಗ ಕೊಡ್ತಾನೆ ಬಿಡು, ಈಗ್ಲೇ ಕೇಳೋದೇನಕ್ಕೆ ಎಂದು ಚೆನ್ನಾಗಿ ಕೆಲ್ಸ ಮಾಡ್ಕೋತಾ ಇರ್ತಾನೆ. ಓನರ್ ಸುಂದರಂ ಕುರ್ಚಿಯಲ್ಲಿ ಕೂತ್ಕೊಂಡು, ರಮೇಶ್ ಒಂದು ಸಲ ಇಲ್ಲಿ ಬಾ ಎಂದು ಕರೆಯುತ್ತಲೇ ದುಡ್ಡು ಕೊಡ್ತಾನೆ ಎಂದು ಆಸೆಯಿಂದ ರಮೇಶ್ ಹೋಗುತ್ತಾನೆ. ಹೇಳಿ ಓನರ್ ಅವರೇ. ಇಲ್ಲಿ ನೋಡು ರಮೇಶು, ನೀನು ಕೇಳಿದ ಹತ್ತು ಸಾವಿರ ಹೊಂದಿಸಲಾರದೆ ಹೋಗ್ತಾ ಇದೀನಿ, ಮತ್ತೆ ಎಲ್ಲಾದ್ರೂ ಹೊಂದಿಸ್ಕೋ ಎಂದು ಹೇಳುತ್ತಲೇ ರಮೇಶನ ಮುಖ ಬಾಡಿ ಹೋಗುತ್ತೆ ದುಃಖದಿಂದ. ಹೇಗಾದ್ರೂ ಹೊಂದಿಸಿಕೊಡ್ತೀನಿ ಅಂತ ಹೇಳಿದ್ರಲ್ಲ ಓನರ್ ಅವರೇ, ಈಗೇನು ಹೀಗಂತ ಇದ್ದೀರಾ? ಎಲ್ಲ ಒಂದೇ ಸಲ ತಿರುಗಿ ಕೊಡಕ್ಕಾಗಲ್ಲ, ಸ್ಯಾಲ್ರಿನಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ದೆ ಅಲ್ಲ ಓನರ್ ಅವರೇ. ನೀನು ಹೇಳಿದ್ದೆ ರಮೇಶು, ಆದ್ರೆ ಹೊಂದಿಸಲಾರದ ಪರಿಸ್ಥಿತಿ ಬಂದಿದೆ, ನನ್ನನ್ನು ಅರ್ಥ ಮಾಡ್ಕೋ. ಸಾರಿ ರಮೇಶ್, ಮೊದಲು ಸಲ ನೀನು ಕೇಳಿದ ಹಣನ ಹೊಂದಿಸಲಾರದೆ ಹೋದೆ, ಹೋಗಿ ನಿನ್ನ ಕೆಲ್ಸ ನೋಡ್ಕೋ.
ಸಾರಿ ಓನರ್ ಅವರೇ, ಮನಸ್ಸು ತುಂಬಾ ದುಃಖವಾಗ್ತಾ ಇದೆ. ಈ ದಿನ ಕೆಲಸ ಮಾಡಲಾರೆ, ಮನೆಗೆ ಹೊರಟೋಗ್ತೀನಿ, ನನಗೆ ಪರ್ಮಿಷನ್ ಕೊಡಿ. ಅದಲ್ಲ ರಮೇಶ್ ಎಂದು ಬುದ್ಧಿ ಹೇಳಬೇಕು ಎಂದು ಸುಂದರಂ ನೋಡುತ್ತಾನೆ. ಆದರೆ ರಮೇಶ್ ಕೇಳಿಸಿಕೊಳ್ಳದೆ ಶಾಪಿಂದ ದುಃಖದಿಂದ ಹೊರಗೆ ಹೋಗ್ತಾ ಇರ್ತಾನೆ. ಹೊಲಿಗೆ ಮಿಷನ್ ಕೆಲಸದಿಂದ ಸೊಸೆ ಅನಾಮಿಕಾ ಮನೆಗೆ ಬರ್ತಾಳೆ. ಮಂಚದಲ್ಲಿ ಮಲಗಿಕೊಂಡಿರುವ ಅತ್ತೆ ಶಾರದಾ ಕಾಣಿಸುತ್ತಾಳೆ. ಅವಳ ಹತ್ತಿರಕ್ಕೆ ಬಂದು, ಅತ್ತೆ ಎದ್ದೇಳಿ, ನಾನು ಬಂದ್ಬಿಟ್ಟೆ, ಇನ್ನು ಮನೆಯೊಳಗೆ ಹೋಗೋಣ ಬನ್ನಿ ಅತ್ತೆ ಎಂದು ಅನಾಮಿಕಾ ಎಷ್ಟು ಎಬ್ಬಿಸಿದರೂ ಶಾರದಾ ಕದಲದೆ ಹಾಗೆ ಮಲಗಿರ್ತಾಳೆ. ಏನಾಯ್ತು ಅತ್ತೆ, ಈಗ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ, ಎದ್ದೇಳಿ. ಆದ್ರೂ ಹಾಡು ಹಗಲು ಹೀಗೆ ಮಂಚದ ಹತ್ರ ಮಲಗಿದ್ದೀರಾ ಏನಕ್ಕೆ, ಎದ್ದೇಳಿ ಎಂದು ಎಷ್ಟು ಪ್ರಯತ್ನ ಮಾಡಿದರೂ ಶಾರದಾ ತುಟಿಕ್ ಪಿಟಿಕ್ ಅನ್ನದೆ ಮಲಗಿರ್ತಾಳೆ. ಇದೇನಿದು, ಎಷ್ಟ್ ಕರೆದ್ರು ನಮ್ಮತ್ತೆ ಹೇಳ್ತಾ ಇಲ್ಲ, ಎಲ್ಲ ಬಿಟ್ಟು ಹೋದ್ಲಾ ಏನೋ? ಮೊದಲೇ ಮಕ್ಕಳನ್ನ ಚೈನಾವಾಲ ಹತ್ರ ತಗೊಂಡ್ ಹೋಗೋದಕ್ಕೆ ದುಡ್ಡು ಹೊಂದ್ಸಕ್ಕೆ ಆಗ್ತಾ ಇಲ್ಲ ಅಂತ ಎಲ್ರು ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ರೆ ಈಗ ನಮ್ಮ ಅತ್ತೆ ಏನೋ ಅಮ್ಮೋ ಅಂಥದ್ದೇನು ನಡಿಬಾರ್ದು, ನಮ್ಮ ಅತ್ತೆಗೇನೂ ಆಗ್ಬಾರ್ದು ಎಂದು ಚಕಚಕ ಮನೆ ಬೀಗ ತೆಗೆದು ಮನೆಯೊಳಗೆ ಓಡುತ್ತಾಳೆ. ಶಾರದಾ ಮಂಚದಲ್ಲಿ ಹಾಯಾಗಿ ಮಲಗಿರ್ತಾಳೆ. ಅನಾಮಿಕಾ ಗಾಬರಿಯಿಂದ ನೀರಿನ ಬಕೆಟ್ ತಂದು ಶಾರದಳ ಮೇಲೆ ಸುರಿಯುತ್ತಾಳೆ. ಅಷ್ಟೇ, ಶಾರದಾ ಬೆಚ್ಚಿ ಬಿದ್ದು ಮಳೆ ಮಳೆ ಎಂದು ಎದ್ದು ಕುತ್ಕೋತಾಳೆ. ಎದುರಿಗೆ ಅನಾಮಿಕಾ ಬಕೆಟ್ ಹಿಡ್ಕೊಂಡು ನಿಂತಿರೋದು ಕಾಣಿಸುತ್ತೆ. ಏನೇ ಸೊಸೆ ಇದು, ಅತ್ತೆ ಅತ್ತೆ ಅಂತ ಕರೆದ್ರೆ ಹೇಳ್ತೀನಿ ಹೊರತು ಹೀಗೆ ಬಕೆಟ್ ನೀರಿಂದ ಸ್ನಾನ ಮಾಡಿಸ್ತಾರ ಯಾರಾದ್ರೂ? ಅಯ್ಯೋ ಅತ್ತೆ, ಎಷ್ಟು ಸಲ ಕರ್ದೆ ಅಂದ್ಕೊಂಡಿದ್ದೀರಾ ನೀವಾ? ತುಟಿಕ್ ಅನ್ಲಿಲ್ಲ ಪಿಟಿಕ್ ಅನ್ಲಿಲ್ಲ, ಇನ್ನು ಹೋದ್ರೇನೋ ಅಂತ ಗಾಬರಿ ಆದೆ. ಬಾಯಲ್ಲಿ ಬಾಯಿಟ್ಟು ಊದ್ಬೇಕು ಅಂದ್ಕೊಂಡೆ, ಆದ್ರೆ ನಿಮ್ಮ ಬಾಯೆಲ್ಲ ವಾಸನೆ ಬರ್ತಾ ಇದೆ ಅಲ್ಲ, ಅದಕ್ಕೆ ನನ್ನ ಬಾಯಿ ನಿಮ್ ಬಾಯಲ್ಲಿ ಇಡಲಾರ್ದೆ ಹೋದೆ. ಆಗ ನನಗೆ ನೀರಿನ ಬಕೆಟ್ ನೆನಪಿಗೆ ಬಂತು ಅಷ್ಟೇ. ಮನೆಗೋಗಿ ನೀರ್ ತಂದು ಸುರ್ದೆ, ನೀವ್ ಎಚ್ಚರಾದ್ರಿ ಎಂದು ಹೇಳುತ್ತಾ ಇದ್ದರೆ ಶಾರದಾ ಕೋಪದಿಂದ ನೋಡುತ್ತಾಳೆ. ಅನಾಮಿಕಾ ಏನು ಮಾತನಾಡದೆ ಮನೆಯೊಳಗೆ ಹೊರಟು ಹೋಗ್ತಾಳೆ. ಆಗಲೇ ಒಂದು ಪಕ್ಷಿ ಆಕಾಶದಲ್ಲಿ ಎಗರುತ್ತಾ ಹಿಕ್ಕೆಯನ್ನು ಶಾರದಳ ನೆತ್ತಿಯ ಮೇಲೆ ಹಾಕುತ್ತೆ. ಅದನ್ನು ನೋಡಿಕೊಂಡು ಶಾರದಾ ಗಬಗಬ ಮನೆಯೊಳಗೆ ಹೋಗುತ್ತಾಳೆ. ಹಾಗೆ ಹಗಲೆಲ್ಲ ಕಳೆದು ಹೋಗುತ್ತೆ. ಸಮಯ ರಾತ್ರಿ ಎಂಟು ಗಂಟೆಯಾಗುತ್ತೆ. ಮಂಚದಲ್ಲಿ ಶಾರದಾ ದಂಪತಿಗಳು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಹೆಸರಿಗೆ ನಾವು ಪಟ್ಟಣದ ಬದುಕು ಹೊರತು ಎಷ್ಟೋ ಬಡತನದ ರುಚಿ ನೋಡ್ತಾ ಇದೀವಿರಿ. ಅದೆಲ್ಲ ಈಗ ಏನಕ್ಕೆ ಶಾರದಾ? ಈಗ ನಮ್ಮ ಹತ್ರಕ್ಕೆ ಮೊಮ್ಮಗ ಮೊಮ್ಮಗಳು ಬಂದು ಚೈನಾ ವಾಲ್ಗೆ ಕರ್ಕೊಂಡು ಹೋಗೋದ್ರ ಬಗ್ಗೆ ಕೇಳ್ತಾರೆ. ಏನ್ ಹೇಳ್ಬೇಕು ಆಲೋಚಿಸು ಶಾರದಾ, ನನಗಂತೂ ಏನ್ ಹೇಳ್ಬೇಕು ಅರ್ಥವಾಗ್ತಿಲ್ಲ ಎಂದು ಅನ್ನುತ್ತಾ ಇರುವಾಗ ಹರೀಶ್ ಭವ್ಯರು ಬರುತ್ತಾರೆ. ನಗುತ್ತಾ, ಮಕ್ಕಳೇ ಸ್ಕೂಲಲ್ಲಿ ಕೊಟ್ಟ ಹೋಮ್ವರ್ಕ್ ಮಾಡಿದ್ರಾ? ಎಲ್ಲ ಮಾಡ್ಬಿಟ್ವಿ ಅಜ್ಜಿ. ನಮ್ ಮಕ್ಕಳು ತುಂಬಾ ಒಳ್ಳೆಯವರು ಅನ್ನೋ ಮಾತು. ಚೆನ್ನಾಗಿ ಸ್ಕೂಲಿಗೆ ಹೋಗಿ ಶ್ರದ್ಧೆಯಿಂದ ಓದ್ಕೋತಾರೆ, ಮನೆಗೆ ಬಂದು ಚೆನ್ನಾಗಿ ಬರ್ಕೋತಾ ಇದ್ದಾರೆ. ಹೊಗಳಿದ್ದು ಸಾಕು ಅಜ್ಜಿ, ನಾವು ಕೇಳಿದ ಚೈನಾ ವಾಲ್ಸ್ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತೀರಾ ಇಲ್ವಾ? ಮೊದ್ಲು ನಮಗ ಅದು ಹೇಳಿ. ಹೇಳಿ ತಾತಯ್ಯ, ನಮ್ಮನ್ನ ಚೈನಾ ವಾಲ್ ನೋಡೋದಕ್ಕೆ ಈಗ ಕರ್ಕೊಂಡು ಹೋಗ್ತಾ ಇದ್ದೀರಾ ಇಲ್ವಾ?
ಮಕ್ಕಳೇ, ಈಗ ನನ್ನ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ನಿಮ್ಮ ಅಜ್ಜಿ ಕೈನಲ್ಲೇ ಇದೆ. ಯಾವಾಗ ಹೋಗೋಣ ಅಂದ್ರೆ ಹಾಗೆ ನಾವು ಚೈನಾ ವಾಲ್ಗೆ ಹೋಗಿ ಬರ್ಬೋದು ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ಪ್ರಸಾದನನ್ನು ನೋಡುತ್ತಾಳೆ. ಆಗಲೇ ಅವರ ಹತ್ರಕ್ಕೆ ಅನಾಮಿಕಾ ಸೌಟ್ ಹಿಡ್ಕೊಂಡು ಬರ್ತಾಳೆ. ಎಲ್ರು ಬನ್ನಿ, ಅಡಿಗೆ ರೆಡಿಯಾಗಿದೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಎಲ್ಲರೂ ಊಟ ತಿನ್ನೋದಕ್ಕೆ ಬಂದು ಕುತ್ಕೋತಾರೆ. ಅನಾಮಿಕಾ ಮಕ್ಕಳ ಜೊತೆ ಸಹ ಎಲ್ಲರಿಗೂ ಅನ್ನ ಬಡಿಸುತ್ತಾಳೆ. ಎಲ್ಲರೂ ಸೈಲೆಂಟ್ ಆಗಿರ್ತಾರೆ. ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಕ್ಕಳೇ, ಒಂದು ಸಲ ಹೋಗಿ ನಿಮ್ಮಮ್ಮನ ಕೇಳಿ ಬನ್ನಿ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ತಿರುಗಿ ಅವ್ರ ಹತ್ರಕ್ಕೆ ಬರ್ತಾಳೆ. ಅವರವರ ಹಾಸಿಗೆ ರೆಡಿ ಮಾಡಿಟ್ಟಿದ್ದೀನಿ, ಹೋಗಿ ಮಲ್ಕೊಳ್ಳಿ. ಮಮ್ಮಿ ಮಮ್ಮಿ, ಭವ್ಯ, ಇನ್ನು ಎರಡು ಮೂರು ದಿನದಲ್ಲಿ ನಾವು ಚೈನಾ ವಾಲ್ ನೋಡೋದಕ್ಕೆ ಹೋಗ್ತಾ ಇದೀವಿ ಎಂದು ಹೇಳುತ್ತಲೇ ಮಕ್ಕಳು ಸಂತೋಷ ಪಡುತ್ತಾರೆ. ಶಾರದಾ, ರಮೇಶ್, ಪ್ರಸಾದ್ ಮೂವರು ಅಯೋಮಯದಲ್ಲಿ ಇರ್ತಾರೆ. ಅನಾಮಿಕಾ ಅನ್ನ ಹಾಕಿಕೊಂಡು ತಿನ್ನುತ್ತಾ ಇದ್ದರೆ ಎಲ್ಲರೂ ಹೋಗಿ ಮಲ್ಕೋತಾರೆ. ಅನಾಮಿಕಾ ಮಾತ್ರ ಮಲಗದೆ ಮನೆಯ ಹೊರಗೆ ನಿಂತ್ಕೊಂಡು ಆಕಾಶದ ಕಡೆ ನೋಡ್ತಾ ಇರ್ತಾಳೆ. ಒಂದು ಅರ್ಧ ಗಂಟೆ ಕಳೆದ ನಂತರ ಅಲ್ಲಿಗೆ ಶಾರದಾ ಬರ್ತಾಳೆ. ಏನ್ ಸೊಸೆ, ನಿದ್ರೆ ಬರ್ತಾ ಇಲ್ವಾ? ನಿದ್ರೆ ಬಂದೇ ಇಲ್ವಾ? ಇಲ್ಲ ಅತ್ತೆ, ಎರಡು ಮೂರು ದಿನದಲ್ಲಿ ಮಕ್ಕಳನ್ನು ಚೈನಾ ವಾಲ್ ಹತ್ರ ತಗೊಂಡ್ ಹೋಗ್ಬೇಕು ಅಂತ ಹೇಳಿದೆ ಅಲ್ವಾ, ಹೇಗೆ ಕರ್ಕೊಂಡು ಹೋಗ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ದುಡ್ಡು ಹೊಂದಲಾರದ ಹೊತ್ತಿಗೆ ಎರಡು ಮೂರು ದಿನದಲ್ಲಿ ಹೋಗ್ತಾ ಇದೀವಿ ಅಂತ ಮಕ್ಕಳ ಹತ್ರ ಏಕೆ ಅಂದೆ ನೀನು? ಮಕ್ಕಳು ಅದನ್ನೇ ನಿಜ ಅಂದ್ಕೊಂಡು ಎಷ್ಟು ಸಂತೋಷ ಪಡ್ತಾ ಇದ್ದಾರೆ, ನಿಂಗ ಆ ವಿಷಯ ಗೊತ್ತಾ? ಯಾರು ಏನ್ ಮಾಡಿದ್ರು ಮಕ್ಕಳು ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ ಅತ್ತೆ? ನಾನಂತೂ ಸಾಲಕ್ಕಾಗಿ ತಿರುಗದೆ, ಎಲ್ಲೂ ನನಗೆ ಒಂದ್ ರೂಪಾಯಿ ಕೂಡ ಹುಟ್ಟಿಲ್ಲ. ಮಗ ತನ್ನ ಶಾಪ್ ಓನರ್ ಹತ್ರ ಕೇಳ್ದ, ಅವರು ಕೊಟ್ಟಿಲ್ಲ. ಇನ್ನು ನಿನ್ನ ಮಾವಯ್ಯ ಮಾಡುವ ಸೆಕ್ಯೂರಿಟಿ ಗಾರ್ಡ್ ಜಾಬಕ್ಕೆ ಸಂಬಳ ಬರೋದೇ ಹೆಚ್ಚು. ಅಂತಹದ್ದು ಅಷ್ಟು ದೊಡ್ಡ ಮೊತ್ತದಲ್ಲಿ ನಿನಗೆ ಯಾರು ಸಾಲ ಕೊಡ್ತೀನಿ ಅಂತ ಹೇಳಿದ್ರು ಸೊಸೆ? ಯಾರು ಕೊಡ್ತಾ ಇಲ್ಲ ಅತ್ತೆ. ನನ್ನ ಬಂಗಾರದ ತಾಳಿಯನ್ನು ನಾನು ನಾಳೆ ಅಡ ಇಡ್ತಾ ಇದ್ದೀನಿ, ಆ ದುಡ್ಡಿನಿಂದಲೇ ನಾವು ಚೈನಾ ವಾಲ್ ನೋಡೋದಕ್ಕೆ ಹೋಗ್ತಾ ಇದೀವತ್ತೆ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಹೊರಟು ಹೋಗುತ್ತಾಳೆ. ಮಕ್ಕಳಿಗಾಗಿ ನನಗೆ ತಪ್ಪಲ್ಲ ಅತ್ತೆ ಎಂದು ಹೋಗಿ ಅನಾಮಿಕಾ ಮಲಗಿಕೊಳ್ಳುತ್ತಾಳೆ. ಎರಡು ದಿನದ ನಂತರ ಶಾರದಳ ಕುಟುಂಬ ಚೈನಾ ವಾಲ್ ಮೇಲೆ ನಿಂತ್ಕೊಂಡು ಸಂತೋಷದಿಂದ ಸುತ್ತಮುತ್ತಲೂ ನೋಡ್ತಾ ಇರ್ತಾರೆ. ಹರೀಶ್ ಭವ್ಯರಂತೂ ಎಷ್ಟೋ ಸಂತೋಷ ಪಡುತ್ತಾ ಚೈನಾ ವಾಲ್ ಮೇಲೆ ಓಟ ಓಡ್ತಾ ಇರ್ತಾರೆ. ಅದನ್ನು ನೋಡಿ ಪ್ರಸಾದ್ ಗಾಬರಿ ಆಗ್ತಾ ಇರ್ತಾನೆ. ಮಕ್ಕಳೇ ಓಡ್ಬೇಡಿ, ಒಂದ್ ಕಡೆ ಇರಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ತಂಟೆ ಮಾಡದೆ ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅವರ ಹತ್ತಿರಕ್ಕೆ ಅನಾಮಿಕ ಬರ್ತಾಳೆ. ಮಕ್ಕಳೇ, ಚೈನಾ ವಾಲ್ ನೋಡ್ಬೇಕು ಅನ್ನುವ ನಿಮ್ಮ ಕೋರಿಕೆ ತೀರ್ತಲ್ಲ? ತೀರ್ಹೋಯ್ತು ಮಮ್ಮಿ, ನಾನು ಅಣ್ಣಯ್ಯ ಬಹಳ ಸಂತೋಷವಾಗಿದ್ದೀವಿ. ಸರಿ ತಾಯಿ, ಈಗ ನೀವು ಚೈನಾ ವಾಲ್ ಚರಿತ್ರೆ ಬಗ್ಗೆ ತಿಳ್ಕೋಬೇಕು. ಹೇಳು ಮಮ್ಮಿ. ಮಕ್ಕಳೇ, ಪ್ರಪಂಚದಲ್ಲಿ ಏಳು ವಿಚಿತ್ರದಲ್ಲಿ ಈ ಚೈನಾ ವಾಲ್ ಒಂದು. ಈ ಏಳನೇ ವಿಚಿತ್ರದಲ್ಲಿ ಅತ್ಯಧಿಕ ಕಾಲದಿಂದ ನಿಂತುಕೊಂಡ ಕಟ್ಟಡ ಈ ಚೈನಾ ವಾಲ್ ಎಂದು ಪ್ರಸಿದ್ಧಿಯಾಗಿದೆ. ಇದನ್ನು the great wall of China ಅಂತ ಕೂಡ ಕರೀತಾರೆ. ಈ ಚೈನಾ ವಾಲ್ ಐದರಿಂದ ಆರು ಮೀಟರ್ ವರೆಗೂ ಅಗಲ, ಹಾಗೆ ಏಳರಿಂದ ಎಂಟು ಮೀಟರ್ ವರೆಗೂ ಎತ್ತರವಾಗಿರುತ್ತೆ. ಇನ್ನು ಉದ್ದದ ವಿಷಯಕ್ಕೆ ಬಂದ್ರೆ ಇಪ್ಪತ್ತೊಂದು ಸಾವಿರದ ನೂರ ತೊಂಬತ್ತಾರು ಮೀಟರ್ ವರೆಗೂ ಇರುತ್ತಂತೆ. ಪರ್ಯಾಟಕ ಪ್ರದೇಶವೆಂದು ಹಾಗೆ ಚೈನಾ ದೇಶದ ರಾಷ್ಟ್ರ ಚಿಹ್ನೆಯಾಗಿ ಕೂಡ ಇದೆ ಅಂತೆ ಮಕ್ಕಳೇ ಎಂದು ಹೇಳುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಶ್ರದ್ಧೆಯಿಂದ ಕೇಳುತ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ತಿರುಗು ಪ್ರಯಾಣದಲ್ಲಿ ಎಲ್ಲರೂ ಸೇರಿ ಒಂದು ಹೋಟೆಲ್ನಲ್ಲಿ ಚೌಮೀನ್ ತಿಂತಾ ಇರ್ತಾರೆ. ಅದು ಮಕ್ಕಳಿಗೆ ತುಂಬಾ ಹಿಡಿಸುತ್ತೆ. ಮಮ್ಮಿ, ನಾವು ಮನೆಗೆ ಹೋದ ಮೇಲೆ ನನಗಿದು ಮಾಡಿಕೊಡು. ಇದಲ್ಲಮ್ಮ, ಇದನ್ನ ಇಲ್ಲಿ ಚೌಮೀನ್ ಅಂತಾರೆ. ಇಲ್ಲಿ ಚೈನಾದವರು ಬಹಳ ತಿಂತಾರೆ. ಇದು ತುಂಬಾ ಚೆನ್ನಾಗಿದೆ ಮಮ್ಮಿ, ಮನೆಗೆ ತುಂಬಾ ತಗೊಂಬ ಮಮ್ಮಿ. ಸರಿ ಮಗನೇ, ತರ್ತೀನಿ ಎಂದು ಅನಾಮಿಕಾ ಚೌಮೀನು ತೆಗೆದುಕೊಳ್ಳುತ್ತಾಳೆ. ಎಲ್ಲರೂ ತಿರುಗಿ ಪಟ್ಟಣದಲ್ಲಿರುವ ತಮ್ಮ ಮನೆಗೆ ತಿರುಗಿ ಬರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಾ ಹೊಲಿಗೆ ಮಿಷನ್ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ರಮೇಶ್ ಮೆಕ್ಯಾನಿಕ್ ಶಾಪ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಒಂದು ದಿನ ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಮನೆಗೆ ಬರ್ತಾರೆ. ಮಮ್ಮಿ ಮಮ್ಮಿ ಚೌಮೀನ್ ಮಾಡ್ಕೊಡು. ಹೌದು ಮಮ್ಮಿ, ಮಾಡಿಕೊಡು. ಚೌಮೀನ್ ತಿನ್ನದೆ ವಾರವಾಗಿ ಹೋಗ್ತಾ ಇದೆ. ಈ ದಿನ ಹೇಗಾದ್ರೂ ನಮಗೆ ಚೌಮೀನ್ ಮಾಡಿ ಕೊಡ್ಬೇಕು, ಚೌಮೀನ್ ಬೇಕು, ಈಗ ಮಾಡ್ಕೊಡು. ಸರಿ ಮಕ್ಕಳೇ, ನೀವು ಹೋಮ್ವರ್ಕ್ ಮಾಡ್ಕೋತಾ ಇರಿ, ನಾನು ಇಷ್ಟರಲ್ಲಿ ನೀವು ಕೇಳಿದ ಚೌಮೀನು ಮಾಡಿಕೊಡ್ತೀನಿ ಎಂದು ಹೇಳುತ್ತಲೇ ಮಕ್ಕಳು ಎಷ್ಟೋ ಸಂತೋಷ ಪಡುತ್ತಾರೆ. ವಾವ್, ಓಕೆ ಮಮ್ಮಿ, ನಾನು ಅಣ್ಣಯ್ಯ ಹೋಗಿ ಹೋಮ್ವರ್ಕ್ ಮಾಡ್ಕೋತಾ ಇರ್ತೀವಿ, ನೀನು ನಮಗಾಗಿ ಬಿಸಿ ಬಿಸಿಯಾಗಿ ರುಚಿಕರವಾದ ಚೌಮೀನ್ ಮಾಡ್ಕೊಂಡ್ ಬರ್ಬೇಕು. Okay mummy, thank you mummy ಎಂದು ಹೇಳಿ ಮಕ್ಕಳು ಮನೆಯೊಳಗೆ ಹೋಗಿ ಹೋಮ್ವರ್ಕ್ ಮಾಡ್ಕೋತಾ ಇರ್ತಾರೆ. ಅನಾಮಿಕಾ ತನ್ನ ಮಕ್ಕಳಿಗಾಗಿ ಬಿಸಿ ಬಿಸಿಯಾಗಿ ಚೌಮೀನನ್ನು ರುಚಿಕರವಾಗಿ ಮಾಡಿ ಕೊಡುತ್ತಾಳೆ. ಮಕ್ಕಳು ಸಂತೋಷದಿಂದ ತಿನ್ನುತ್ತಾ ಶ್ರದ್ಧೆಯಿಂದ ಓದ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.